ನೋಡಿ, honeytrap ವಿಚಾರಕ್ಕೆ ಸಂಬಂಧಪಟ್ಟಂತೆ KN Rajanna ಅವರು ಡೈರೆಕ್ಟ್ ಆಗಿ ಕಂಪ್ಲೇಂಟ್ ಕೊಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಸ್ಪೀಕರ್ ಅವರ ಅನುಮತಿ ಬೇಕು ಅಂತ ಸ್ವತಃ ಗೃಹ ಸಚಿವರೇ ಹೇಳಿಕೆ ಕೊಟ್ಬಿಟ್ರು. ಆದ್ರೆ ಇದೇ ರೀತಿಯ ಬೆಳವಣಿಗೆ ಈ ಹಿಂದೆ CT Ravi ಅವರ ಕೇಸಲ್ಲೂ ಕೂಡ ಆಗಿತ್ತು. ಬಟ್ ಆಗ ಯಾಕೆ ಇದೇ ನೀತಿಯನ್ನ ಅನುಸರಿಸಲಿಲ್ಲ ರಾಜ್ಯ ಸರ್ಕಾರ ಅನ್ನುವಂತ ಗಂಭೀರ ಆರೋಪ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಆಗ CT Ravi ವಿರುದ್ಧ ಸಭಾಪತಿ ಅನುಮತಿ ಇಲ್ಲದೆ ಎಫ್ಐಆರ್. ಈಗ ರಾಜಣ್ಣ ಆರೋಪಿಸಿದ್ರು ಸ್ಪೀಕರ್ ಅನುಮತಿ ಬೇಕು. ಈ ಕೇಸ್ ಕೇಳಿದಿರಲ್ವಾ? ಕಳೆದ ಚಳಿಗಾಲದ ಅಧಿವೇಶನದಲ್ಲಿನದ್ದು. ಹೌದು, ಸಚಿವ Lakshmi Hebbalkar ಬಿಜೆಪಿ ಎಂಎಲ್ಸಿ CT Ravi ಆಕ್ಷೇಪಾರ್ಹ ಪದ ಬಳಸಿದ್ದಾರೆ ಅಂತ ಆರೋಪಿಸಿ ಪರಿಷತ್ ಕಲಾಪದಲ್ಲಿದ್ದರೂ ಕೂಡ ಸಭಾಪತಿ ಅನುಮತಿ ಇಲ್ಲದೆ ಹಿರೇಬಾಗೇವಾಡಿ ಠಾಣೆಯಲ್ಲಿ ದೂರು ದಾಖಲಿಸಿಕೊಂಡಿದ್ರು. ರಾಜ್ಯ ಸರ್ಕಾರದ ಇಬ್ಬಗೆ ನೀತಿ ಯಾಕೆ? honeytrap ಆರೋಪದಲ್ಲಿ ಸ್ಪೀಕರ್ ಅನುಮತಿ ಬೇಕಾ? ಹೌದು, CT Ravi ವಿರುದ್ಧ ದೂರು ದಾಖಲಿಸಿ ಏಕಾಏಕಿ ಸುವರ್ಣಸೌಧಕ್ಕೆ ನುಗ್ಗಿದ ಪೊಲೀಸರು ಬಂಧಿಸಿದ್ರು. ಆಗ ಸಭಾಪತಿ ಅನುಮತಿ ಮುಖ್ಯ ಮಾಡಿಕೊಳ್ಳದ ಸರ್ಕಾರ ಇದೀಗ ರಾಜಣ್ಣ ಮಾಡಿದ ಆರೋಪಕ್ಕೆ ಸ್ಪೀಕರ್ ಅನುಮತಿ ಬೇಕಂತೆ. ಸ್ವತಃ ತಾವೇ ಆರೋಪಿಸಿ ಸಹಕಾರ ಸಚಿವ KN Rajanna ದೂರು ಕೊಡಲು ಮುಂದಾಗದೆ ರಾಜ್ಯ ಜನರಿಗೆ ಮಾತಿನ ಮೂಲಕ ಟೋಪಿ ಹಾಕ್ತಿದ್ದಾರೆ. ರಾಜಣ್ಣ ದೂರು ದಾಖಲಿಸುವವರೆಗೂ ಇಲ್ಲ ತನಿಖೆ. ಇನ್ನು ಸಚಿವ ರಾಜಣ್ಣ ಯಾವುದೇ ಅಧಿಕೃತವಾಗಿ ದೂರು ದಾಖಲಿಸಿಲ್ಲ. ಅಲ್ಲಿಯ ತನಕ ಯಾವುದೇ ತನಿಖೆ ಮಾಡದ ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಒಂದ್ ವೇಳೆ ರಾಜಣ್ಣ ತನಿಖೆ ಮಾಡಲೇಬೇಕು ಅಂತ ಪಟ್ಟು ಹಿಡಿದಿದ್ರೆ ತನ್ನದೇ ಪಕ್ಷದ ಸಚಿವರ ದೂರಿಗೆ ಸರ್ಕಾರ ಹೇಗೆ ಸ್ಪಂದಿಸುತ್ತೆ ಎಂಬುದು ಚರ್ಚೆ ಶುರುವಾಗಿದೆ. ಒಟ್ಟಾರೆ CT Ravi ಆಕ್ಷೇಪಾರ್ಹ ಪದ ಬಳಕೆ ಆರೋಪದಲ್ಲಿ ಏಕಾಏಕಿ ಅಲರ್ಟ್ ಆದ ಸರ್ಕಾರ ಅದೇ ತನ್ನ ಸಚಿವರು ಆರೋಪಿಸಿದವರ ವಿರುದ್ಧ ಕ್ರಮ ಕೈಗೊಳ್ಳಲು ಯಾಕೆಷ್ಟು ಹಿಂದೇಟು ಎಂಬುದು ಮಾತ್ರ ಇಬ್ಬಗೆ ನೀತಿ ಎಂಬುದರಲ್ಲಿ ಅನುಮಾನವಿಲ್ಲ. Bureau report, Republic Kannada.
ನೋಡಿ, honeytrap ವಿಚಾರಕ್ಕೆ ಸಂಬಂಧಪಟ್ಟಂತೆ KN Rajanna ಅವರು ಡೈರೆಕ್ಟ್ ಆಗಿ ಕಂಪ್ಲೇಂಟ್ ಕೊಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಸ್ಪೀಕರ್ ಅವರ ಅನುಮತಿ ಬೇಕು ಅಂತ ಸ್ವತಃ ಗೃಹ ಸಚಿವರೇ ಹೇಳಿಕೆ ಕೊಟ್ಬಿಟ್ರು. ಆದ್ರೆ ಇದೇ ರೀತಿಯ ಬೆಳವಣಿಗೆ ಈ ಹಿಂದೆ CT Ravi ಅವರ ಕೇಸಲ್ಲೂ ಕೂಡ ಆಗಿತ್ತು. ಬಟ್ ಆಗ ಯಾಕೆ ಇದೇ ನೀತಿಯನ್ನ ಅನುಸರಿಸಲಿಲ್ಲ ರಾಜ್ಯ ಸರ್ಕಾರ ಅನ್ನುವಂತ ಗಂಭೀರ ಆರೋಪ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಆಗ CT Ravi ವಿರುದ್ಧ ಸಭಾಪತಿ ಅನುಮತಿ ಇಲ್ಲದೆ ಎಫ್ಐಆರ್. ಈಗ ರಾಜಣ್ಣ ಆರೋಪಿಸಿದ್ರು ಸ್ಪೀಕರ್ ಅನುಮತಿ ಬೇಕು. ಈ ಕೇಸ್ ಕೇಳಿದಿರಲ್ವಾ? ಕಳೆದ ಚಳಿಗಾಲದ ಅಧಿವೇಶನದಲ್ಲಿನದ್ದು.
ಹೌದು, ಸಚಿವ Lakshmi Hebbalkar ಬಿಜೆಪಿ ಎಂಎಲ್ಸಿ CT Ravi ಆಕ್ಷೇಪಾರ್ಹ ಪದ ಬಳಸಿದ್ದಾರೆ ಅಂತ ಆರೋಪಿಸಿ ಪರಿಷತ್ ಕಲಾಪದಲ್ಲಿದ್ದರೂ ಕೂಡ ಸಭಾಪತಿ ಅನುಮತಿ ಇಲ್ಲದೆ ಹಿರೇಬಾಗೇವಾಡಿ ಠಾಣೆಯಲ್ಲಿ ದೂರು ದಾಖಲಿಸಿಕೊಂಡಿದ್ರು. ರಾಜ್ಯ ಸರ್ಕಾರದ ಇಬ್ಬಗೆ ನೀತಿ ಯಾಕೆ? honeytrap ಆರೋಪದಲ್ಲಿ ಸ್ಪೀಕರ್ ಅನುಮತಿ ಬೇಕಾ? ಹೌದು, CT Ravi ವಿರುದ್ಧ ದೂರು ದಾಖಲಿಸಿ ಏಕಾಏಕಿ ಸುವರ್ಣಸೌಧಕ್ಕೆ ನುಗ್ಗಿದ ಪೊಲೀಸರು ಬಂಧಿಸಿದ್ರು. ಆಗ ಸಭಾಪತಿ ಅನುಮತಿ ಮುಖ್ಯ ಮಾಡಿಕೊಳ್ಳದ ಸರ್ಕಾರ ಇದೀಗ ರಾಜಣ್ಣ ಮಾಡಿದ ಆರೋಪಕ್ಕೆ ಸ್ಪೀಕರ್ ಅನುಮತಿ ಬೇಕಂತೆ. ಸ್ವತಃ ತಾವೇ ಆರೋಪಿಸಿ ಸಹಕಾರ ಸಚಿವ kn Rajanna ದೂರು ಕೊಡಲು ಮುಂದಾಗದೆ ರಾಜ್ಯ ಜನರಿಗೆ ಮಾತಿನ ಮೂಲಕ ಟೋಪಿ ಹಾಕ್ತಿದ್ದಾರೆ. ರಾಜಣ್ಣ ದೂರು ದಾಖಲಿಸುವವರೆಗೂ ಇಲ್ಲ ತನಿಖೆ. ಇನ್ನು ಸಚಿವ ರಾಜಣ್ಣ ಯಾವುದೇ ಅಧಿಕೃತವಾಗಿ ದೂರು ದಾಖಲಿಸಿಲ್ಲ. ಅಲ್ಲಿಯ ತನಕ ಯಾವುದೇ ತನಿಖೆ ಮಾಡದ ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಒಂದ್ ವೇಳೆ ರಾಜಣ್ಣ ತನಿಖೆ ಮಾಡಲೇಬೇಕು ಅಂತ ಪಟ್ಟು ಹಿಡಿದಿದ್ರೆ ತನ್ನದೇ ಪಕ್ಷದ ಸಚಿವರ ದೂರಿಗೆ ಸರ್ಕಾರ ಹೇಗೆ ಸ್ಪಂದಿಸುತ್ತೆ ಎಂಬುದು ಚರ್ಚೆ ಶುರುವಾಗಿದೆ. ಒಟ್ಟಾರೆ CT Ravi ಆಕ್ಷೇಪಾರ್ಹ ಪದ ಬಳಕೆ ಆರೋಪದಲ್ಲಿ ಏಕಾಏಕಿ ಅಲರ್ಟ್ ಆದ ಸರ್ಕಾರ ಅದೇ ತನ್ನ ಸಚಿವರು ಆರೋಪಿಸಿದವರ ವಿರುದ್ಧ ಕ್ರಮ ಕೈಗೊಳ್ಳಲು ಯಾಕೆಷ್ಟು ಹಿಂದೇಟು ಎಂಬುದು ಮಾತ್ರ ಇಬ್ಬಗೆ ನೀತಿ ಎಂಬುದರಲ್ಲಿ ಅನುಮಾನವಿಲ್ಲ. Bureau report, Republic Kannada.
ನೋಡಿ, honeytrap ವಿಚಾರಕ್ಕೆ ಸಂಬಂಧಪಟ್ಟಂತೆ KN Rajanna ಅವರು ಡೈರೆಕ್ಟ್ ಆಗಿ ಕಂಪ್ಲೇಂಟ್ ಕೊಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಸ್ಪೀಕರ್ ಅವರ ಅನುಮತಿ ಬೇಕು ಅಂತ ಸ್ವತಃ ಗೃಹ ಸಚಿವರೇ ಹೇಳಿಕೆ ಕೊಟ್ಬಿಟ್ರು. ಆದ್ರೆ ಇದೇ ರೀತಿಯ ಬೆಳವಣಿಗೆ ಈ ಹಿಂದೆ CT Ravi ಅವರ ಕೇಸಲ್ಲೂ ಕೂಡ ಆಗಿತ್ತು. ಬಟ್ ಆಗ ಯಾಕೆ ಇದೇ ನೀತಿಯನ್ನ ಅನುಸರಿಸಲಿಲ್ಲ ರಾಜ್ಯ ಸರ್ಕಾರ ಅನ್ನುವಂತ ಗಂಭೀರ ಆರೋಪ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಆಗ CT Ravi ವಿರುದ್ಧ ಸಭಾಪತಿ ಅನುಮತಿ ಇಲ್ಲದೆ ಎಫ್ಐಆರ್. ಈಗ ರಾಜಣ್ಣ ಆರೋಪಿಸಿದ್ರು ಸ್ಪೀಕರ್ ಅನುಮತಿ ಬೇಕು. ಈ ಕೇಸ್ ಕೇಳಿದಿರಲ್ವಾ? ಕಳೆದ ಚಳಿಗಾಲದ ಅಧಿವೇಶನದಲ್ಲಿನದ್ದು. ಹೌದು, ಸಚಿವ Lakshmi Hebbalkar ಬಿಜೆಪಿ ಎಂಎಲ್ಸಿ CT Ravi ಆಕ್ಷೇಪಾರ್ಹ ಪದ ಬಳಸಿದ್ದಾರೆ ಅಂತ ಆರೋಪಿಸಿ ಪರಿಷತ್ ಕಲಾಪದಲ್ಲಿದ್ದರೂ ಕೂಡ ಸಭಾಪತಿ ಅನುಮತಿ ಇಲ್ಲದೆ ಹಿರೇಬಾಗೇವಾಡಿ ಠಾಣೆಯಲ್ಲಿ ದೂರು ದಾಖಲಿಸಿಕೊಂಡಿದ್ರು. ರಾಜ್ಯ ಸರ್ಕಾರದ ಇಬ್ಬಗೆ ನೀತಿ ಯಾಕೆ? honeytrap ಆರೋಪದಲ್ಲಿ ಸ್ಪೀಕರ್ ಅನುಮತಿ ಬೇಕಾ? ಹೌದು, CT Ravi ವಿರುದ್ಧ ದೂರು ದಾಖಲಿಸಿ ಏಕಾಏಕಿ ಸುವರ್ಣಸೌಧಕ್ಕೆ ನುಗ್ಗಿದ ಪೊಲೀಸರು ಬಂಧಿಸಿದ್ರು. ಆಗ ಸಭಾಪತಿ ಅನುಮತಿ ಮುಖ್ಯ ಮಾಡಿಕೊಳ್ಳದ ಸರ್ಕಾರ ಇದೀಗ ರಾಜಣ್ಣ ಮಾಡಿದ ಆರೋಪಕ್ಕೆ ಸ್ಪೀಕರ್ ಅನುಮತಿ ಬೇಕಂತೆ. ಸ್ವತಃ ತಾವೇ ಆರೋಪಿಸಿ ಸಹಕಾರ ಸಚಿವ kn Rajanna ದೂರು ಕೊಡಲು ಮುಂದಾಗದೆ ರಾಜ್ಯ ಜನರಿಗೆ ಮಾತಿನ ಮೂಲಕ ಟೋಪಿ ಹಾಕ್ತಿದ್ದಾರೆ. ರಾಜಣ್ಣ ದೂರು ದಾಖಲಿಸುವವರೆಗೂ ಇಲ್ಲ ತನಿಖೆ. ಇನ್ನು ಸಚಿವ ರಾಜಣ್ಣ ಯಾವುದೇ ಅಧಿಕೃತವಾಗಿ ದೂರು ದಾಖಲಿಸಿಲ್ಲ. ಅಲ್ಲಿಯ ತನಕ ಯಾವುದೇ ತನಿಖೆ ಮಾಡದ ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಒಂದ್ ವೇಳೆ ರಾಜಣ್ಣ ತನಿಖೆ ಮಾಡಲೇಬೇಕು ಅಂತ ಪಟ್ಟು ಹಿಡಿದಿದ್ರೆ ತನ್ನದೇ ಪಕ್ಷದ ಸಚಿವರ ದೂರಿಗೆ ಸರ್ಕಾರ ಹೇಗೆ ಸ್ಪಂದಿಸುತ್ತೆ ಎಂಬುದು ಚರ್ಚೆ ಶುರುವಾಗಿದೆ.
ಒಟ್ಟಾರೆ CT Ravi ಆಕ್ಷೇಪಾರ್ಹ ಪದ ಬಳಕೆ ಆರೋಪದಲ್ಲಿ ಏಕಾಏಕಿ ಅಲರ್ಟ್ ಆದ ಸರ್ಕಾರ ಅದೇ ತನ್ನ ಸಚಿವರು ಆರೋಪಿಸಿದವರ ವಿರುದ್ಧ ಕ್ರಮ ಕೈಗೊಳ್ಳಲು ಯಾಕೆಷ್ಟು ಹಿಂದೇಟು ಎಂಬುದು ಮಾತ್ರ ಇಬ್ಬಗೆ ನೀತಿ ಎಂಬುದರಲ್ಲಿ ಅನುಮಾನವಿಲ್ಲ. Bureau report, Republic Kannada.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲೇ ಹಾಳಾಗೋದ್ರು, ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ ಮೇಲೆ, ನೀ ಭಾರಿ ಐಟ್ ಆದಲ್ಲ ಮಾರ. ಈಗ
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.